Welcome to Kateel Creation K L recipes and vlog. ಇನಿ ನಾನೊಂಜಿ ಈವ್ನಿಂಗ್ ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಂತೊಂದುಲ್ಲೆ. ಇನಿ ಯಾನ್ ಸ್ಪೆಷಲ್ ಡ್ರಿಂಕ್ ಮಲ್ದೆ, ಸಮ್ಮರ್ ಡ್ರಿಂಕ್. ದಾದ ಪಂಡ ಯೆಲ್ಲೋ ಕಲರ್ ಚಿಪ್ಪಡ್ ಗೊತ್ತುಂಡೆ ಐತ ಶರ್ಬತ್. ಉಂದು ಎಂಚ ಮಲ್ಪುನಿ ಪಂಡ, ಯೆಲ್ಲೋ ಕಲರ್ ಚಿಪ್ಪಡ್ ತಿಕ್ಕುಂಡು ಮಸ್ತ್ ಸೀಸನ್ ಇತ್ತೆ. ಐತ ಬೊಂಡುಲೆನ್ ಪೂರ ದೆತ್ತುದು ಮಿಕ್ಸಿಡ್ ಪಾಡ್ದ್ ಫಸ್ಟ್ ನೀರು ಪಾಡಂದೆ ಕಡೆಯೋಡು, ಬೊಕ್ಕ ನೀರು ಪಾಡೋಡು ಚೂರು, ಬೊಕ್ಕ ಅವೆನ್ ಅರಿಪೊಡು. ಅರ್ತುದು ಐಕ್ ಐಸ್ ಬೊಕ್ಕ ಚಪ್ಪೆ ಸೋಡ ಪಾಡ್ದ್ ಟೇಸ್ಟ್ ಮನ್ಪೊಡು. ಇತ್ತೆ ಯಾನ್ ಟೇಸ್ಟ್ ಮಂತೊಂದುಲ್ಲೆ, ಎಂಚ ಆತುಂಡು ತೂಕ. ವಾವ್, ಸಮ್ಮರ್ಗಂತೂ ಸೂಪರ್ ಡ್ರಿಂಕ್ ಉಂದು. ಯಾನ್ ನೆಕ್ಸ್ಟ್ ಕಾಂಡೆ ವೀಡಿಯೋ ಕಂಟಿನ್ಯೂ ಮಂತೊಂದುಲ್ಲೆ. ನೆಕ್ಸ್ಟ್ ಡೇ ಯುಗಾದಿ. ಮಾತೆರ್ಗ್ಲ ಯುಗಾದಿ ಪರ್ಬದ ಸೊಲ್ಮೆಲು. ಅಂಚನೆ ಎಂಕಲ್ನ ಇಲ್ಲಡ್ ಮಲ್ತುದ ದೇವೆರೆ ಪೂ ಪೂರ ಪಾಡ್ದ್ ಬೇವು ಬೆಲ್ಲ ಮಲ್ತುದು ಐದ್ ಬೊಕ್ಕ ಶರವು ಟೆಂಪಲ್ ಗ್ ಯಾನ್ ಪೋಯೆ. ಉಂದು ಶರವು ಟೆಂಪಲ್ ಡ್ ಇತ್ತೆ ಜಾತ್ರೆ ನಡತೊಂದುಂಡು. ಉಂದು ಸುರುತ ದಿನತ ಜಾತ್ರೆ. ಶರವು ಶ್ರೀ ಮಹಾಗಣಪತಿ ದೇವಸ್ಥಾನ ಮುಲ್ತ ಜಾತ್ರೆ ನಡತೊಂದುಂಡು. ನಿಕ್ಲೆ ತೂವೊಂದುಪ್ಪುನ ದೃಶ್ಯ ಅವೇ ದೇವಸ್ಥಾನದ ದೃಶ್ಯ. ಮುಲ್ಪ ಉಲಾಯಿ ದೇವಸ್ಥಾನದ ಉಲಾಯಿ ವೀಡಿಯೋ ದೆಪ್ಪೆರೆ ಅಂಚಾದ್ ಉಪ್ಪುನಗ ದೈದಿಜಿ. ಅಂಚನೆ ಪ್ರಸಾದಲ ತಿಕ್ಕುಂಡು. ಸುರುತ ದಿನತ ಕೊಡಿ, ದೇವಸ್ಥಾನದ ಜಾತ್ರೆದ ಕೊಡಿತ ಒಂಜಿ ಚಿತ್ರಣ. ಅಂಚನೆ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಂತೊಂದುಲ್ಲೆ. ಉಂದು ಇನಿತ ಪಂಡ ಡೇ ಟು ಶರವು ಮಹಾಗಣಪತಿದ ಜಾತ್ರೆ.
ಬಯ್ಯಡ್ ಪೋತಿಜಿ ಯಾನ್ ಕೋಡೆ, ಅಂಚ ಯಾನ್ ಕಾಂಡೆ ಪೋದು ಬೈದೆ ತೇರ್ಗ್. ಇನಿ ಎಂಕುಲು ಒಂಚೂರು ಮಧ್ಯಾಹ್ನ ಆತುಂಡು ಪೋನಗ. ಜಾತ್ರೆ ಪೋದು ಎಂಕುಲು ವನಸ್ ಮಂತ್ ಪೂರ ಬೈದಿನಿ, ಯಾನ್ಲ ಎನ್ನ ಮಗೊಲ್ಲ. ಇನಿ ಆಟಲ ಇತ್ತುಂಡು ರಾತ್ರೆಡಿತ್ತೆ, ಎಂಕುಲು ಪೋತುಜ. ಆಟ ಪೂರ ಕಾಂಡೆ ರೆಡಿ ಮಂತೊಂದಿತ್ತೆರ್. ದೇವೆರ್ನ ದರ್ಶನ ಮಂತುದು ಬತ್ತ. ಅಂಚನೆ ಅಲ್ತರ್ದ್ ಬೊಕ ಎಂಕುಲು ರಕ್ತೇಶ್ವರಿ ಗುಡಿಕ್ ಪೋಯ. ಅಲ್ಪನೆ ಇಪ್ಪುನ ರಕ್ತೇಶ್ವರಿ ಗುಡಿಟ್ ಕೈ ಮುಗೀದ್ ಬತ್ತ. ಅಂಚನೆ ರಕ್ತೇಶ್ವರಿ ಗುಡಿ ಕೈ ಮುಗಿದಾದ್ ಎಂಕುಲು ಅಲ್ಪನೆ ವನಸುಗು ಪೋಯ. ಅಲ್ಪನೆ ಲೈನ್ ಉಂತುದಿತ್ತ. ಓಕೆ.